ಅತ್ಯುತ್ತಮ ಪ್ರಮಾಣದ ಬಡ್ಡಿ ಸಿಗುವುದು ಜ್ಞಾನದ ಮೇಲಿನ ಹೂಡಿಕೆಯಿಂದ. ಆಧ್ಯಾತ್ಮಿಕ ಜೀವನದಲ್ಲಿ ಪವಾಡಗಳು ಒಂದು ದೊಡ್ಡ ಆತಂಕ. ನಿದ್ರೆಯು ನೊಂದ ಹೃದಯಕ್ಕೆ ಪರಂಜ್ಯೋತಿ. ನಾನು ಬಡವ ಎಂಬ ಮನೋಭಾವನೆ ಇರುವವರು ಮಾತ್ರವೇ ಬಡವರು. ನಮಗೆ ಬೇಕಾದದ್ದು ಸಿಕ್ಕದಿದ್ದರೆ ಸಿಕ್ಕಿದ್ದನ್ನು ಪ್ರೀತಿಸಬೇಕು. ಎಲ್ಲಿ ಪರಸ್ಪರ ಪ್ರೀತಿ ವಿಶ್ವಾಸವಿರುತ್ತದೋ ಅಲ್ಲಿ ಬದುಕು ಕಷ್ಟವಾಗಲಾರದು. ಜೀವನದಲ್ಲಿ ಯಾವುದಕ್ಕೂ ಹೆದರಬಾರದು. ಪ್ರೇಮ ಬೆಂಕಿಯಂತೆ ಎಲ್ಲವನ್ನೂ ಪವಿತ್ರವನ್ನಾಗಿಸುತ್ತದೆ. ತಾಳ್ಮೆ ಕಹಿ ಆದರೂ ಅದರ ಫಲ ಸಿಹಿಯೇ. ನಿಮ್ಮನ್ನು ನಿಂದಿಸುವ ಜನರನ್ನು ಆಶೀರ್ವದಿಸಿ. ಪ್ರೀತಿ ಎನ್ನುವುದು ಬಹಳ ಗಂಭೀರವಾದ ಮಾನಸಿಕ ಕಾಯಿಲೆ. ಆತ್ಮ ಸಂಯಮ ಇಲ್ಲದೆ ಸೇವೆ ಸಾಧ್ಯವಿಲ್ಲ. ದುಷ್ಟ ಜನರಲ್ಲಿ ವಿಶ್ವಾಸ ಸಲ್ಲದೆ ಕೆಟ್ಟ ಜಾಗದಲ್ಲಿ ಜೀವನ ಸಾಗದು. ಒಬ್ಬ ತಂದೆ 100 ಜನ ಉಪಾಧ್ಯಾಯರಿಗಿಂತ ಹೆಚ್ಚು. ಮೂರ್ಖರ ಸಹವಾಸ ಅಜ್ಞಾನದ ಪರಂಪರೆಗೆ ಕಾರಣ. ಹರಟೆ ಮಲ್ಲರನ್ನು ಜನರು ನಂಬುವುದಿಲ್ಲ. ಸತತ ಪರಿಶ್ರಮದ ಜೀವನ ಶ್ರೀಗಂಧದಂತೆ ಪಾವನ. ಒಂದು ಗುರಿ ಎಂಬುದು ಗಡಿರೇಖೆ ಹೊಂದಿರುವ ಕನಸು. ಹಿಗ್ಗುವಿಕೆಯೇ ಜೀವನ, ಕುಗ್ಗುವಿಕೆಯೇ ಮರಣ. ಅರ್ಧ ಕಲಿತವನಿಗೆ ಅಬ್ಬರ ಹೆಚ್ಚು. ಗುಲಾಬಿ ಬೇಕಾದರೆ ಮುಳ್ಳಿಗೆ ಗೌರವ ಕೊಡಬೇಕು. ಸರಿಯಾದ ಸಮಯದಲ್ಲಿ ಹೇಳಿದ್ದೆಲ್ಲವೂ ಸುಭಾಷಿತವಾಗುತ್ತದೆ. ಸತ್ಯ ಎಂದೂ ಗೆಲ್ಲುತ್ತದೆ, ಸುಳ್ಳಿಗೆ ಎಂದೂ ಜಯವಿಲ್ಲ. ನಗಬಲ್ಲವನು ಬಡವನಾಗಿಸಲು ಸಾಧ್ಯವಿಲ್ಲ. ಜನರ ಗುಂಪಿನಲ್ಲಿ ತಲೆಗಳಿವೆ, ಆದರೆ ಮೆದುಳು ಇಲ್ಲ. ಕಷ್ಟಗಳು ಒಂಟಿಯಾಗಿ ಬರುವುದಿಲ್ಲ, ಸಾಲುಗಟ್ಟಿ ಬರುತ್ತವೆ. ಹೆಚ್ಚು ಪ್ರಕಾಶ ಇರುವ ಕಡೆ ಹೆಚ್ಚು ನೆರಳು ಇರುತ್ತದೆ. ತಾಗಿದಲ್ಲಿ ಬಾಗಿ ನಡೆಯುವುದು ತಿಳುವಳಿಕೆ ಇದ್ದವರ ಲಕ್ಷಣ. ಮಿತ ಭೋಜನವು ವೈದ್ಯನ ಚಿಕಿತ್ಸೆಗಿಂತ ಉತ್ತಮ ಚಿಕಿತ್ಸೆ ನೀಡಬಲ್ಲದು. ಒಬ್ಬ ವ್ಯಕ್ತಿಯ ನಯ ಆತನ ನಾಲಿಗೆಯ ಮಾಧುರ್ಯದಲ್ಲಿರುತ್ತದೆ. ಉಪಯೋಗಿಸುತ್ತಿರುವ ಬೀಗದ ಕೈ ಹೊಳೆಯುತ್ತಿರುತ್ತದೆ. ಮೋಸದಿಂದ ಗಳಿಸಿದ ಸಂಪತ್ತಿನ ದಾನವನ್ನು ದೇವರು ಸ್ವೀಕರಿಸುವುದಿಲ್ಲ. ತನ್ನನ್ನು ತಾನು ಗೆಲ್ಲುವುದು ಅತ್ಯಂತ ಹಿರಿಯದಾದ ವಿಜಯ. ಹೃದಯ ವೈಶಾಲ್ಯವೇ ಉನ್ನತಿಯ ಮಾರ್ಗ. ನಾವೆಲ್ಲರೂ ಒಂದಲ್ಲ ಒಂದು ಬಾರಿ ತಪ್ಪು ಮಾಡಬಹುದು. ಪ್ರೇಮಿಸುವ ಪ್ರತಿಯೊಬ್ಬರೂ ಕವಿಯೇ. ಸಿಟ್ಟನ್ನು ಗೆದ್ದರೆ ಜಗತ್ತನ್ನೇ ಗೆಲ್ಲಬಹುದು. ಗೆಲುವಿಗೆ ಮೂಲಾಧಾರ ಸ್ಥಿರಚಿತ್ತ ಮತ್ತು ಏಕಾಗ್ರತೆ.